ವೀಕ್ಷಕರೇ ನಮಸ್ಕಾರ. ಸಮಾಜ ಸೇವಕ kapu leeladhar shetty ದಂಪತಿಯ ಜೀವನ ದುರಂತ ಅಂತ್ಯಕ್ಕೆ ಕಾರಣವಾದ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಲೀಲಾಧರ ಶೆಟ್ಟಿಯವರ ಅಪ್ರಾಪ್ತ ವಯಸ್ಸಿನ ಸಾಕು ಮಗಳ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಪು ಪೊಲೀಸರು ಆಕೆಯ ಸ್ನೇಹಿತ ಸೇರಿ ನಾಲ್ಕು ಮಂದಿಯನ್ನ ಬಂಧಿಸಿದ್ದಾರೆ. ಬಂಧಿತರನ್ನ ಆಕೆಯ ಸ್ನೇಹಿತ ಶಿರ್ವ ನಿವಾಸಿ ಗಿರೀಶ್ ಇಪ್ಪತ್ತು ವರ್ಷ, ನಾಪತ್ತೆಯಾಗಲು ಸಹಕರಿಸಿದ ಶಿರ್ವಾದ ರೂಪೇಶ್ ಇಪ್ಪತ್ತೆರಡು ವರ್ಷ, ಜಯಂತ್ ಇಪ್ಪತ್ತ ಮೂರು ವರ್ಷ ಮತ್ತು ಮಜೂರು ನಿವಾಸಿ ಮೊಹಮ್ಮದ್ ಅಜೀಜ್ ಎಂದು ಗುರುತಿಸಲಾಗಿದೆ. ಆರೋಪಿಗಳನ್ನು ಮತ್ತು ಲೀಲಾಧರ ಶೆಟ್ಟಿಯವರ ಸಾಕುಪುತ್ರಿಯನ್ನ ಪೊಲೀಸರು ಕುಂಬ್ಳೆ ಬಳಿ ಪತ್ತೆ ಹಚ್ಚಿದ್ದಾರೆ ಅಂತ ತಿಳಿದು ಬಂದಿದೆ. ಇದೀಗ ಪೊಲೀಸರು ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆತ್ಮೀಯರೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಮಹತ್ವದ ಬೆಳವಣಿಗೆಗಳು ನಡೆದಿವೆ. ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ನಾವೇಕೆ ನಿಮಗೆ ತೋರಿಸ್ತಿದ್ದೇವೆ ಅಂದರೆ, kapu leeladhar shetty ಅಸಾಮಾನ್ಯ ಪ್ರತಿಭೆ, ಜನ ಮೆಚ್ಚಿದ ನಾಯಕ, ಸಮಾಜ ಸೇವಕರಾಗಿ ಗುರುತಿಸಿಕೊಂಡವರು, ರಂಗ ಕಲಾವಿದ, ಸಂಘಟಕ, ಕಲಾಪೋಷಕರಾಗಿದ್ದವರು. ಕಾಪು ರಂಗತರಂಗ ನಾಟಕ ತಂಡವನ್ನು ಕಟ್ಟಿ ನಾಟಕ ಕಲೆಯನ್ನು ಪ್ರಸಾರಗೊಳಿಸಲು ಅಪರಿಮಿತವಾಗಿ ಶ್ರಮಿಸಿದ್ದರು. ಸಮಾಜ ಸೇವೆಗಾಗಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು, ಸಮಾಜ ರತ್ನ ಪುರಸ್ಕಾರ ಸಹಿತವಾಗಿ ಹಲವಾರು ಪ್ರಶಸ್ತಿ, ಪುರಸ್ಕಾರ, ಗೌರವಗಳನ್ನು ಪಡೆದವರು. ಸಾವಿರಾರು ಮಂದಿಗೆ ಶಿಕ್ಷಣ, ಉದ್ಯೋಗ ದೊರೆಯಲು ಕಾರಣರಾಗಿದ್ದವರಂದರೆ ಈ ಕಾಪು ಶೆಟ್ರು. ಸಮಾಜದಲ್ಲಿ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿ ಗುರುತಿಸಿಕೊಂಡವರು. ಅಂತಹ ನಾಯಕ ಇದ್ದಕ್ಕಿದ್ದ ಹಾಗೆಯೇ ಸಾವಿಗೆ ಶರಣಾಗ್ತಾರೆ ಅಂದರೆ ಹೇಗೆ? ಈ ಅನುಮಾನ ಸಹಜವಾಗಿ ಎಲ್ಲರಿಗೂ ಇರುತ್ತೆ ಅಲ್ವಾ? ಈ ಕಾರಣದಿಂದ ಇಂದಿನ ಎಪಿಸೋಡ್ನಲ್ಲಿ ನಾವು ಅವರ ಸ್ಟೋರಿ ತೆಗೆದುಕೊಂಡಿದ್ದೇವೆ. ಲೀಲಾಧರ ಶೆಟ್ಟಿಯವರು ಒಂದು ಮಾತು ಇದೆ ನಮ್ಮ ಕಡೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಹಾಗೆ ಲೀಲಾಧರ ಶೆಟ್ಟಿಯವರು ಮುಟ್ಟದ ಕ್ಷೇತ್ರವಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಲೀಲಾಧರ ಶೆಟ್ಟಿಯವರು ತಮ್ಮ ಛಾಪನ್ನು ಮೂಡಿಸಿದವರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿಯವರ ಅತ್ಯಾಪ್ತರಾಗಿದ್ದವರು ಲೀಲಾಧರ ಶೆಟ್ಟಿಯವರು. ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿಯೂ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು.
ಬಹಳಷ್ಟು ರಾಜಕೀಯ ಮತ್ತು ಸಾಮಾಜಿಕ ನಾಯಕರಾಗಿ ಮಾರ್ಗದರ್ಶಕರಾಗಿದ್ದವರು. ಮಜೂರು ನಾಗರಿಕ ಸಮಿತಿ ಮೂಲಕ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿದರು. ಆಸುಪಾಸಿನ ಹಲವಾರು ಧಾರ್ಮಿಕ ಕ್ಷೇತ್ರಗಳ ಜೀರ್ಣೋದ್ಧಾರದಲ್ಲಿಯೂ ಕೂಡ ಮುಂಚೂಣಿಯ ಪಾತ್ರವನ್ನು ವಹಿಸಿದರು. ಪ್ರಸ್ತುತ ಕರಂದಾಡಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಕಾರ್ಯಾಧ್ಯಕ್ಷರಾಗಿಯೂ, ಹೊಸಮಾರಿಗುಡಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಗ್ರಾಮ ಪ್ರಚಾರ ಸಮಿತಿ ಪ್ರಧಾನ ಸಂಚಾಲಕರಾಗಿಯೂ ಕಾರ್ಯನಿರ್ವಹಿಸಿದರು. ಕಾಪು ಲೀಲಾಧರ ಶೆಟ್ಟಿಯವರು ಬಡವರ ಕಷ್ಟಗಳಿಗೆ ಸದಾ ಸ್ಪಂದಿಸುತ್ತಿದ್ದರು. ಸಾಯುವಾಗಲೂ ಕೂಡ ಬಡವರ ಪರ ಚಿಂತಿಸುತ್ತಿದ್ದಂತಹ ವ್ಯಕ್ತಿ. ನೋಟ್ನಲ್ಲೂ ಅವರು ತನ್ನ ಅಭಿಮಾನಿಗಳಲ್ಲಿ ಹೇಳಿದ್ದು ಒಂದೇ, ದಯವಿಟ್ಟು ನಾನು ಸತ್ತ ಬಳಿಕ ನನ್ನ ಹೆಸರಿನಲ್ಲಿ ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಿ ಹಣ ಖರ್ಚು ಮಾಡಬೇಡಿ, ಆ ಹಣವನ್ನು ಬಡವರಿಗೆ ನೀಡಿ ಅಂತ. ಇದು ಬಡವರ ಪರ ಅವರಿಗಿದ್ದ ಅತೀವ ಕಾಳಜಿಯನ್ನು ತೋರಿಸುತ್ತೆ. ಅಂತಹ leeladhar shetty ಹಾಗೂ ವಸುಂಧರ ಶೆಟ್ಟಿ ದಂಪತಿಗೆ ಮಕ್ಕಳಿರಲಿಲ್ಲ. ಇದರಿಂದ ಸಹಜವಾಗಿ ದಂಪತಿಯ ಮನದಲ್ಲಿ ನೋವಿತ್ತು. ಯಾರೇ ಆದರೂ ಅಷ್ಟೇ ಅಲ್ವಾ, ದೇವರು ಹಣ, ಹೆಸರು, ಕೀರ್ತಿ ಎಲ್ಲವನ್ನ ಕೊಟ್ಟಿರ್ತಾನೆ. ಆದರೆ ಸಂತಾನ ಭಾಗ್ಯವನ್ನು ಕರುಣಿಸಿಲ್ಲ ಅಂದರೆ ಆ ದಂಪತಿಗೆ ಒಂದು ಕೊರಗು ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಒಂದು ಕನಸಿರುತ್ತೆ, ಮಕ್ಕಳನ್ನು ಪಡಿಬೇಕು, ಅವುಗಳ ಲಾಲನೆ ಪಾಲನೆಯನ್ನು ಮಾಡಬೇಕು, ಅವುಗಳ ಶಿಕ್ಷಣವನ್ನು ನೋಡಬೇಕು, ಅವುಗಳು ಬೆಳೆಯುವುದನ್ನು ನೋಡಬೇಕು ಅನ್ನುವಂಥ ಕನಸು ಎಲ್ರಿಗೂ ಇರುತ್ತೆ. ಅಂತಹ ಒಂದು ಕನಸು leeladhar shetty ದಂಪತಿಗೂ ಇತ್ತು. ಈ ಕೊರಗನ್ನು ನೀಗಿಸಿಕೊಳ್ಳುವುದಕ್ಕಾಗಿ ದಂಪತಿ ಹದಿನಾರು ವರ್ಷಗಳ ಹಿಂದೆ ಹೆಣ್ಣು ಮಗುವೊಂದನ್ನು ದತ್ತು ಪಡಿತಾರೆ. ಚೆನ್ನಾಗಿಯೇ ಸಾಕಿ ದೊಡ್ಡವಳಾಗಿಸ್ತಾರೆ. ಮುದ್ದಿನಿಂದ ಸಾಕಿದ ಮಗಳ ಮೇಲೆ leeladhar shetty ಹಾಗೂ ವಸುಂಧರ ಶೆಟ್ಟಿ ದಂಪತಿಗೆ ಅಪಾರ ಪ್ರೀತಿ ಇತ್ತು. ಮಗಳನ್ನ ಅರಗಿಣಿಯಂತೆ ಸಾಕಿದ್ರು. ಆದರೆ ಇದೇ ಡಿಸೆಂಬರ್ ಹನ್ನೊಂದರಂದು ಏಕಾಏಕಿ ಮಗಳು ಮನೆಯಿಂದ ನಾಪತ್ತೆಯಾಗ್ತಾಳೆ. ಇಡೀ ಮನೆಯವರಿಗೆ ಇದು ಆಘಾತ ತಂದಿತ್ತು. ಅದೇನಾಯ್ತೋ ಗೊತ್ತಿಲ್ಲ, ಸಾಕು ಮಗಳು ಯಾರೊಂದಿಗೋ ಓಡಿ ಹೋಗಿದ್ದಾಳಂತೆ ಅನ್ನುವ ಸುದ್ದಿ ಹರಡುವುದಕ್ಕೆ ಆರಂಭ ಆಯಿತು. ಮರ್ಯಾದೆಗೆ ಅಂಜಿ ಪತ್ರ ಬರೆದಿಟ್ಟು leeladhar shetty ದಂಪತಿ ಡಿಸೆಂಬರ್ ಹನ್ನೆರಡರಂದು ರಾತ್ರಿ ಉಡುಪಿಯ ಕಾಪುವಿನ ಮನೆಯಲ್ಲಿ ನೇಣಿಗೆ ಶರಣಾಗ್ತಾರೆ.
ಈ ಘಟನೆ ನಡೆದು ಇನ್ನೂ ವಾರಗಳಾಗಿಲ್ಲ. ಅಷ್ಟರಲ್ಲಿಯೇ ಸಾಕು ಮಗಳ ಸ್ನೇಹಿತ ಸಹಿತ ಐವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬೆನ್ನಲ್ಲೇ leeladhar shetty ಅವರ ಸಾಕು ಮಗಳನ್ನ ಅಪಹರಿಸಲಾಗಿದೆ ಎನ್ನುವ ದೂರು ಕೂಡ ದಾಖಲಾಗಿದೆ. ಅಪ್ರಾಪ್ತ ಬಾಲಕಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಆರೋಪಿ ಗಿರೀಶ್ ವಿರುದ್ಧ ಫೋಕ್ಸೋ ಪ್ರಕರಣವನ್ನ ದಾಖಲಿಸಲಾಗಿದೆ. ಪೊಲೀಸರು ಹೆಚ್ಚಿನ ತನಿಖೆ ನಡೆಸ್ತಾ ಇದ್ದಾರೆ. ಒಂದು ವೇಳೆ ಆಕೆ ಅಪಹರಣ ಆಗಿ ದುಷ್ಕರ್ಮಿಗಳು ಆಕೆಯ ಮೇಲೆ ಎರಗಿದ್ರೆ ಎರಡು ಜೀವಗಳು ಅನ್ಯಾಯವಾಗಿ ದುಡುಕಿನ ನಿರ್ಧಾರಕ್ಕೆ ಬಲಿಯಾದಂತಾಗತ್ತೆ. ಇತ್ತ ತನ್ನ ಮಗಳು ತನ್ನ ಹೆತ್ತವರನ್ನ, ತನ್ನ ಅಂದರೆ ತನ್ನ ಸಾಕಿದವರನ್ನ ಕಳೆದುಕೊಳ್ಳುವಂಥ ಸ್ಥಿತಿ ಬಂದೋಗುತ್ತೆ. ಇದು ಯಾವ ಮಗಳಿಗೂ ಬೇಡ ಅನ್ನುವ ಸ್ಥಿತಿ. ಆದರೆ ಈ ಪ್ರಕರಣದ ಸತ್ಯಾಸತ್ಯತೆಯನ್ನು ಪೊಲೀಸರು ಎಲ್ಲಿಯೂ ಇನ್ನೂವರೆಗೂ ಹೇಳಿಲ್ಲ. ಈ ಪ್ರಕರಣದ ಸತ್ಯಾಸತ್ಯತೆಯನ್ನು ಜನತೆಯ ಮುಂದಿಡುವ ಅವಶ್ಯಕತೆ ಇದೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.